sandalwood ಗೆ ಒಂದು ನವಿರಾದ ದೃಶ್ಯ ಪ್ರೇಮ ಕಾವ್ಯ ಈಗ ಪಸರಿಸಲಿದೆ. ಘಟಾನುಘಟಿಗಳು ಸೇರಿ ನಿರ್ಮಿಸಿರುವಂತಹ ಅದ್ದೂರಿ ಚಿತ್ರ ಬೆಳ್ಳಿ ಪರದೆ ಮೇಲೆ ಬರಲು ಸಿದ್ಧವಾಗಿದೆ. ಮರಾಠಿಯಲ್ಲಿ ನಿರ್ಮಾಣವಾಗಿ ಅಲ್ಲಿ ಸೂಪರ್ ಡೂಪರ್ ಹಿಟ್ ಪ್ರದರ್ಶನ ಕಂಡಂತಹ ಚಿತ್ರ sairat. ಕನ್ನಡದಲ್ಲಿ ಈಗ ಇದು ರಿಮೇಕ್ ಆಗುತ್ತಿರುವುದು ಎಲ್ಲರಿಗೂ ತಿಳಿದಂತಹ ವಿಷಯವೇ ಹೌದು. ಆ ಚಿತ್ರವನ್ನ ಕನ್ನಡದಲ್ಲಿ ನಿರ್ದೇಶಿಸುತ್ತಿರುವವರು ಎಸ್ ನಾರಾಯಣ ಅವರು. ರಾಕ್ಲೈನ್ ವೆಂಕಟೇಶ್ ಅವರ ನಿರ್ಮಾಣದಲ್ಲಿ ಮೂಡಿ ಬಂದಿರುವ ಈ ಚಿತ್ರದ ಧ್ವನಿ ಸುರುಳಿ ಬಿಡುಗಡೆ ಸಮಾರಂಭವು ಚಾಮುಂಡೇಶ್ವರಿ ಸ್ಟುಡಿಯೋ ಆವರಣದಲ್ಲಿ ನಡೆಯಿತು. ಶಾಸಕ ಮುನಿರತ್ನ, ಸಚಿವ ಎಂಬಿ ಪಾಟೀಲ್, ಪ್ರಸನ್ನ ಚಿತ್ರಮಂದಿರದ ಮಾಲೀಕರಾದ ಆನಂದಪ್ಪ, ನಿರ್ಮಾಪಕ ಎಂಬಿ ಬಾಬು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಚಿತ್ರದ ಹಾಡುಗಳ ಸಿಡಿಯನ್ನ ಬಿಡುಗಡೆಗೊಳಿಸಿದ್ರು. ಇದೇ ಸಂದರ್ಭದಲ್ಲಿ ಚಿತ್ರದ ಟ್ರೇಲರ್ ಕೂಡ ಅನಾವರಣಗೊಂಡಿತು. ಖಳನಟ ಸತ್ಯಪ್ರಕಾಶ್ ಅವರ ಪುತ್ರ ನಿಶಾಂತ್ ಈ ಚಿತ್ರದಲ್ಲಿ ನಾಯಕನಾಗಿ ಕಾಣಿಸಿದ್ದಾರೆ. ರಾಕ್ಲೈನ್ ವೆಂಕಟೇಶ್ ಅವರು ದಕ್ಷಿಣ ಭಾರತದ ನಾಲ್ಕು ಭಾಷೆಗಳಿಗೆ ಈ ಚಿತ್ರವನ್ನ ರಿಮೇಕ್ ಮಾಡಿದ್ದಾರೆ. ಮೊದಲಿಗೆ ಕನ್ನಡ ಭಾಷೆಯಲ್ಲಿ ನಿರ್ಮಾಣವಾಗಿದೆ. ಮೂಲ ಮರಾಠಿ ಚಿತ್ರದಲ್ಲಿ ನಟಿಸಿದ ರಿಂಕು ರಾಜ್ ಕನ್ನಡ ಭಾಷೆಯಲ್ಲೂ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಹಳ್ಳಿಯ ಶ್ರೀಮಂತ ಹುಡುಗಿ ಹಾಗೂ ಒಬ್ಬ ಬಡ ಹುಡುಗನ ನಡುವೆ ನಡೆಯುವಂತಹ ಪ್ರೇಮ ಕತೆ ಈ ಚಿತ್ರದಲ್ಲಿದೆ. ಪ್ರೀತಿಸಿದ ಜೋಡಿಗಳು ಪೋಷಕರನ್ನ ಎದುರಿಸಲಾರದೆ ಓಡಿ ಹೋಗುತ್ತಾರೆ. ಬೇರೆ ಊರಿಗೆ ಬಂದ ನಂತರ ಅವರು ಅನುಭವಿಸುವ ನೋವು, ಕಷ್ಟ ನಷ್ಟಗಳು, ಬದುಕನ್ನ ಹೇಗೆ ಎದುರಿಸಬೇಕು ಎಂದು ತಿಳಿಯದೆ ಮತ್ತೆ ಪುನಃ ಊರಿಗೆ ವಾಪಸ್ ಆಗ್ತಾರಾ ಇಲ್ವಾ ಅನ್ನೋದೇ ಮನಸ್ಸು ಮಲ್ಲಿಗೆಯ ಚಿತ್ರದ ಕಥಾವಸ್ತು. ಈ ಚಿತ್ರದಲ್ಲಿ ಐದು ಹಾಡುಗಳನ್ನ ನಾಗೇಂದ್ರ ಪ್ರಸಾದ್, ಕವಿರಾಜ್, ಕೆ ಕಲ್ಯಾಣ್, ಯೋಗರಾಜ್ ಭಟ್ ಹಾಗೂ ಪ್ರದ್ಯುಮ್ನ ಸಾಹಿತ್ಯ ರಚಿಸಿದ್ದಾರೆ. ಮನೋಹರ್ ಜೋಶಿ ಚಿತ್ರವನ್ನ ಅದ್ಭುತವಾಗಿ ಸೆರೆ ಹಿಡಿದಿದ್ದಾರೆ. ಮೂಲ ಸಂಗೀತ ನಿರ್ದೇಶಕರಾದ ಅಜಯ್ ಅತುಲ್ ಈ ಚಿತ್ರದಲ್ಲೂ ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.